SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಈಗ ನಿನ್ನೆ ರಾತ್ರಿ, ಅಂದ್ರೆ ನಿನ್ನೆ ಅಂದ್ರೆ ಇವತ್ತು ಬೆಳಗ್ಗೆ ಅಂತ ಹೇಳ್ಬೇಕು, ನಿನ್ನೆ ಮಧ್ಯಾಹ್ನ 12 ಗಂಟೆಗೆ ಶುರುವಾದಂತಹ ವಕ್ಫ್ ಬೋರ್ಡಿನ ಚರ್ಚೆ ಸುಮಾರು ಮಧ್ಯರಾತ್ರಿ ದಾಟಿ ಸುಮಾರು 1 ಗಂಟೆ, 1:30 ಗಂಟೆ, 2 ಗಂಟೆಗೆ ಚರ್ಚೆ ಮುಗಿದು ಮತದಾನಕ್ಕೆ ಹಾಕಿ ಸುಮಾರು 288 ಮತಗಳು ವಕ್ಫ್ ಬಿಲ್ ಪರವಾಗಿ ಮತ್ತು ವಕ್ಫ್ ವಿರೋಧವಾಗಿ 232 ಮತಗಳು ಚಲಾವಣೆ ಆದವು. ಬಹುತೇಕ ವಿರೋಧ ಪಕ್ಷಗಳ ಒಗ್ಗಟ್ಟು ಹಾಗೆ ಉಳ್ಕೊಳ್ತು, ಹಾಗೆ ಆಡಳಿತ ಪಕ್ಷದ ಒಗ್ಗಟ್ಟು ಕೂಡ ಹಾಗೆ ಉಳ್ಕೊಳ್ತು. ಇದೊಂದು ಲಿಟ್ಮಸ್ ಟೆಸ್ಟ್ ಪರೀಕ್ಷೆ ಇದ್ದ ಹಾಗಿತ್ತು. ಸೊ ಇದರಲ್ಲಿ ಆ ಪರೀಕ್ಷೆಯಲ್ಲಿ ಎಲ್ಲರೂ ಅವರವರ ಒಂದು ಸಿದ್ಧಾಂತಗಳ ಅವ್ರು ಗೆದ್ದಿದ್ದಾರೆ ಅಂತಲೇ ಹೇಳ್ಬೇಕು. ಇಲ್ಲಿ ಲೋಕಸಭೆಯಲ್ಲಿ ಅಂಗೀಕಾರ ಆದ ನಂತರ ಇವತ್ತು ರಾಜ್ಯಸಭೆಗೆ ಬಂತು. ರಾಜ್ಯಸಭೆಯಲ್ಲಿ ನಾವು ತೆಗೆದುಕೊಂಡ್ರೆ ವಕ್ಫ್ ಬಿಲ್ ಸಂಬಂಧಪಟ್ಟಂಗೆ ಈ ಒಂದು ಚರ್ಚೆ ಶುರುವಾಯಿತು. ಮಧ್ಯಾಹ್ನ 12 ಗಂಟೆಗೆ ಡಿಬೇಟ್ NDA ಮತ್ತು NDA ಒಕ್ಕೂಟದ ಮತ್ತು ಇಂಡಿಯಾ ಒಕ್ಕೂಟದ ಸಭೆಗಳ ನಡೆಸಿದ ನಂತರ ಇದು ಶುರುವಾಯಿತು. ಮತ್ತು IML MP Haris Behrin ಒಂದು ಫೈರಿ ಸ್ಪೀಚ್, ಒಂದು ಬಹಳ ಅತ್ಯುತ್ತಮವಾದ ಸ್ಪೀಚ್ ಅನ್ನ ಇವರು ಕೊಟ್ಟರು. ಜೆ ಪಿ ನಡ್ಡಾ ಕೂಡ ಅರ್ಲಿಯರ್ ಇವತ್ತು ಬೆಳಗ್ಗೆ ಡಿಫೆಂಡ್ ಮಾಡ್ಕೊಂಡ್ರು ಸೆಂಟರ್ಸ್ ಬಿಲ್ ಅನ್ನ. ಮತ್ತೆ ಮುಸ್ಲಿಂ ಕಂಟ್ರಿಗಳಲ್ಲಿ ಯಾವುದ್ರಲ್ಲೂ, ಇರಾಕ್ ಸೇರಿದಂತೆ ಯಾವುದ್ರಲ್ಲೂ ವಕ್ಫ್ ಬೋರ್ಡ್ ಇಲ್ಲ, ವಕ್ಫ್ ಕಾನೂನುಗಳಿಲ್ಲ ಅಂತ ಹೇಳಿ. ಅಂದ್ರೆ ತಮ್ಮ ದೇಶವನ್ನ, ಭಾರತ ಮುಸ್ಲಿಂ ದೇಶವಲ್ಲ, ಹಾಗೆ ಹಿಂದೂ ರಾಷ್ಟ್ರವಲ್ಲ. ಇದು ಏನಿದು ನಾವೇನಂತ ಕರಿತೀವಿ, ಜಾತ್ಯತೀತ ಮತ್ತು ಜಾತ್ಯತೀತ ಗಣತಂತ್ರದ ದೇಶ ಇದು. ಅದು ಯಾವುದೇ ಧರ್ಮದ ಆಧಾರದ ಮೇಲೆ ಇರ್ತಕ್ಕಂಥ ದೇಶ ಅಲ್ಲ. ನೀವೇನೇ ಈಗ ಜೆ ಪಿ ನಡ್ಡಾ ಒಬ್ಬ ಸಚಿವ, ಕಾನೂನು ಏನು ಸಚಿವ ಇರೋ ಈ ಸಚಿವ ಈ ಬೇರೆ ಇಸ್ಲಾಮಿಕ್ ಕಂಟ್ರಿಗಳಿಗೆ ಹೋಲಿಸ್ಕೊಂಡು ಇಂಡಿಯಾದಲ್ಲಿ ಇಲ್ಲಿ ಭದ್ರತೆ ಇದೆ, ಇಲ್ಲಿ ಹೀಗಿದೆ ಅಂತ ಹೇಳ್ತಕ್ಕಂಥ, ಅಂದ್ರೆ ಅವರ ಕಾಮನ್ ಸೆನ್ಸ್ ಇದೆಯಲ್ಲ, ಅವ್ರ ಬುದ್ಧಿವಂತಿಕೆ ಇದೆಯಲ್ಲ, ಇದನ್ನ ನಾವು ಗಮನಿಸ್ಬೇಕು, ಮೈಂಡ್ ಸೆಟ್ ಗಮನಿಸ್ಬೇಕು. ಅಂದ್ರೆ ಅವ್ರಿಗೆ ಒಂದು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಮತ್ತು ಸಮಾಜವಾದಿ ಸಿದ್ಧಾಂತ ಮೇಲೆ ಇರ್ತಕ್ಕಂಥ, ಜಾತ್ಯತೀತ ತತ್ವಗಳ ಮೇಲೆ ಇರ್ತಕ್ಕಂಥ, ಒಂದು ಸಂವಿಧಾನಾತ್ಮಕವಾಗಿ ರಚನೆ ಒಪ್ಕೊಂಡಿರ್ತಕ್ಕಂಥ ದೇಶದಲ್ಲಿ ನೀವು ಧರ್ಮಾಧಾರಿತವಾಗಿ ಮಾತನಾಡೋದು ತಪ್ಪಲ್ವಾ ಅಂತ ಅಂದ್ರೆ, ಅವರು ಈ ಮುಸ್ಲಿಂ ಧರ್ಮದ ಬಗ್ಗೆ ಮಾತನಾಡಿದ್ರೆ ರಾಜಕೀಯ ಮಾಡಕ್ ಆಗೋದೇ ಇಲ್ಲ. ಸೊ ಹಾಗಾಗಿ ಆ ಮುಸ್ಲಿಂ ದೇಶಗಳಲ್ಲಿ ಭಾರತದಲ್ಲಿರ್ತಕ್ಕಂಥ ಮುಸ್ಲಿಮರ ಸ್ಥಿತಿಯನ್ನ ಹೋಲಿಸ್ತಾರೆ. ಸೊ ಅಂದ್ರೆ ಅವರು ಯಾವಾಗ್ಲೂ ನಾವು ಭಾರತೀಯರಲ್ಲಿ ಭಾರತೀಯ ಮುಸ್ಲಿಮ್ಸ್ ಅನ್ನ ಒಂದು ಸೆಕೆಂಡ್ ಡಿವಿಷನ್ ಸಿಟಿಸನ್ಸ್ ತರ ಟ್ರೀಟ್ ಮಾಡ್ತೀವಿ. ಸೊ ಅದು ಕೂಡ ಇದು ಮತ್ತೆ ಇವತ್ತು ಸಾಬೀತಾಯ್ತು. ಕಿರಣ್ ರಿಜಿಜು ಮತ್ತೆ ಇವತ್ತು ರಾಜ್ಯಸಭೆಯಲ್ಲೂ ಕೂಡ ಬಿಲ್ ಅನ್ನ ಒಂದು ಸಬ್ಮಿಟ್, ಒಂದು ಟೇಬಲ್ ಮಾಡಿದ್ರು. ಟೇಬಲ್ ಮಾಡಿದ್ರಿಂದ ಅಲ್ಲಿ ಇಟ್ರು. ಇದರಲ್ಲಿ ರಾಜ್ಯಸಭಾದಲ್ಲಿ ಏನು ಕಾಂಗ್ರೆಸ್ ಪಾರ್ಟಿ ಮತ್ತು ಅಪೋಸಿಷನ್ MP ನಮ್ಗೆ ಸಪೋರ್ಟ್ ಕೊಡಿ ಅಂತ ಕೂಡ ಕೇಳ್ಕೊಂಡ್ರು. ಆದ್ರೆ ಇಲ್ಲಿ ರಿಲಿಜಿಯಸ್ ಬೇಸ್ ಮೇಲೆ ನಾವು ಮಾಡ್ತಾ ಇಲ್ಲ, will only deal with properties. ನಾವು ಧಾರ್ಮಿಕ ವಿಷಯಕ್ಕೆ ಹೋಗ್ತಾ ಇಲ್ಲ, ಪ್ರಾಪರ್ಟಿಗೆ ಮಾತ್ರ. ನಿಮ್ಗೆ ಧರ್ಮ ವಿಷಯಕ್ಕೆ ನೀವು ಹೋಗಕ್ ಅಧಿಕಾರ ಇಲ್ಲ ಅಂದ್ರೆ ಆ ಧರ್ಮದ ಪ್ರಾಪರ್ಟಿಗೂ ಕೂಡ ನಿಮ್ಗೆ ಅಧಿಕಾರ ಇಲ್ಲ. ಉದಾಹರಣೆಗೆ ನಮ್ಮ ಹಿಂದೂ ಧರ್ಮದ ವ್ಯಕ್ತಿಗೆ ಯಾವ ಮಾತಾಡೋದಕ್ಕೆ ಯಾರಿಗೂ ಅವಕಾಶ ಇಲ್ಲ, ಒಪ್ಪೋದು ಇಲ್ಲ. ಹಾಗೇನೆ ಹಿಂದೂ ಧರ್ಮದ ಆಸ್ತಿಗಳಿಗೆ ನಾವು ಬೇರೆ ಅನ್ಯ ಧರ್ಮೀಯರನ್ನ ನಾವು ತರೋದಕ್ಕೆ ಸಾಧ್ಯವಾ? ಸಾಧ್ಯವಿಲ್ಲ. ಸೊ ಆದ್ರೆ ಇಲ್ಲಿ ಬಿಜೆಪಿ ಆ ಕೆಲಸನ ಮಾಡ್ತದೆ. ಲೋಕಸಭಾ ಏನೋ ಒಂದು ಬಿಲ್ ಅನ್ನ ಪಾಸ್ ಮಾಡಿದೆ, ನಾನು ಆಗ್ಲೇ ಹೇಳಿದಾಗ 288 ಮೂಲಕ. ಇನ್ನು ಇಲ್ಲಿ ಬಿಲ್ ಕ್ರಿಟಿಸಿಸಮ್ ಇಡೀ ಓವರ್ ಆಲ್ ಕೇರಳದಲ್ಲಿ ಗಲಾಟೆ ಶುರುವಾಯಿತು, ಕರ್ನಾಟಕದಲ್ಲಿ ಸ್ವಲ್ಪ ಗಲಾಟೆ ಶುರುವಾಯಿತು. ಈ ಒಂದು ಬಿಲ್ ಅಸಂವಿಧಾನಿಕವಾಗಿದೆ, ಇದನ್ನ ಪಾಸ್ ಮಾಡಿ ಸರ್ ಕೂಡಲೇ ರದ್ದು ಮಾಡಬೇಕು, ವಾಪಸ್ ತಗೋಬೇಕು ಅಂತ ಕೂಡ ಚಳುವಳಿಕೆ ನಡೀತದೆ. ಬಹುತೇಕ ಇವತ್ತು ರಾತ್ರಿ, ಇವತ್ತು ಹಾಗೆ 12 ಗಂಟೆ 1 ಗಂಟೆಗೆ ಒಂದು ಸೆಷನ್ ಇಲ್ಲಿ ಪಾಸ್ ಆದ ನಂತರ ಬಹುತೇಕ ಇಡೀ ದೇಶದಲ್ಲಿ ಗಲಾಟೆಗಳು ಅಥವಾ ಏನು ವಕ್ಫ್ನ ವಿರೋಧಿ ವಕ್ಫ್ ಅನ್ನು ಏನು ರದ್ದು ಮಾಡ್ತಾ ಇರ್ತಕ್ಕ ಅದನ್ನು ವಿರೋಧಿಸಿ ಜಾಥಾಗಳು, ಮೆರವಣಿಗೆಗಳು ಕೂಡ ನಡೀಬೋದು. ಸೊ ಇದು ಬಹಳ ಒಂದು ಹಾಟ್ ಇಶ್ಯೂ ಆಗುತ್ತೆ ರಾಜ್ಯದಲ್ಲಿ. ಈ ಸದ್ಯಕ್ಕೆ ಯಾವುದೇ ವಿಷಯ ಹಾಟ್ ಇಶ್ಯೂ ಇಲ್ಲ ಅಂದ್ರೆ ಇದೊಂದು ಅದು ವಿಷಯ ಆಗ್ತಕ್ಕಂಥ ಕೆಲಸ ಇದೆ. ಇನ್ನು ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಇದನ್ನ ನಾವು ಗಮನಿಸ್ತಾ ಹೋದ್ರೆ ರಾಮ್ ಗೋಪಾಲ್ ಯಾದವ್ ಸಮಾಜವಾದಿ ಪಕ್ಷದ ಅವರು ಮಾತನಾಡಿ ಆಲ್ ಎಲ್ಲ ಧರ್ಮದವರು ಸಮಾನವಾಗಿರ್ಬೇಕು, ಮುಸ್ಲಿಮ್ಸು ಕ್ರಿಶ್ಚಿಯನ್ ಎಲ್ಲರಿಗೂ ಸಮಾನ ಹಕ್ಕುಗಳಿವೆ, ಸಮಾನ ಕರ್ತವ್ಯಗಳಿವೆ. ಸೊ ಅವ್ರಿಗೆ ನೀವು ಅವ್ರಿಗೆ ಅವ್ರ ಧರ್ಮದಲ್ಲಿ ನಾವು ಅಧಿಕಾರ ತರ್ತೀವಿ, ಹೀಗ್ ಮಾಡ್ತೀವಿ ಅಂತ ಹೇಳ್ತಕ್ಕಂಥ ಎಷ್ಟು ಮಟ್ಟಿಗೆ ಸರಿ ಅಂತ ಕೂಡ ಹೇಳ್ತಾರೆ. ಇನ್ನು ಪ್ರಾಪರ್ಟಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ಟ್ರೆಜರಿ ಒಂದು ಅಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಕೂಡ ನಾವು ನೋಡಿ ಗಮನಿಸಬೇಕಾಗುತ್ತೆ. ಇಲ್ಲಿ non Muslim become chief executive officer of the Waqf Board. ಅಂದ್ರೆ ಯಾರು ಮುಸ್ಲಿಮ್ರಲ್ವೋ ಅವ್ರು ಬಂದು ಇಲ್ಲಿ ಕೂತ್ಕೋತಾರೆ. ಆಗ bill also introduce a provision for at least two non Muslims members to appointed by the state governments. ಯಾವ ರಾಜ್ಯ ಸರ್ಕಾರಗಳು ಇಬ್ರು ನಾನ್ ಮುಸ್ಲಿಮ್ಸ್ ನೇಮಕ ಮಾಡಕ್ಕಂತ ಅಧಿಕಾರವನ್ನು ಕೂಡ ಕೊಡಲಾಗಿದೆ. ಮತ್ತು Waqf Board and give district collector to the power the determines of a disputed property Waqf belongs to government. The contention provisions in the bill, including away with the concept of Waqf by user. Waqf by user ಯಾರು? ವಕ್ಫ್ ಬೈ ಯೂಸರು ಅವ್ರು ಯಾರಾಗಿರ್ತಾರೆ? ಇದು ಕೆಲವು ಟ್ರಿಕ್ಕಿಗಳಿದಾವೆ, ಕೆಲವು ಗೊಂದಲಗಳಿದಾವೆ. ಇದು ಮುಸ್ಲಿಂ ಸಮುದಾಯವನ್ನ ಚಿಂತೆಗೀಡು ಮಾಡಿರ್ತಕ್ಕಂಥ ಮತ್ತು ಅವರನ್ನ ಕೆರಳಿಸ್ತಾ ಇರ್ತಕ್ಕಂಥ ಒಂದು ಕಾರಣ ಇದೆ. ಇನ್ನು ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಗಮನಿಸ್ತಾ ಹೋದ್ರೆ ರಾಮ್ ಗೋಪಾಲ್ ಯಾದವ್ ಆಗ್ಲೇ ಹೇಳಿದಾಗೆ ಆ ಒಂದು ತಮ್ಮ ಒಂದು ಅಭಿಪ್ರಾಯಗಳನ್ನ ಮಂಡಿಸಿದ್ರು. SP UP government ಅಲ್ಲಿ ಇರ್ತಕ್ಕಂಥ ಬಹುತೇಕ ಆಸ್ತಿಗಳು ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಒಂದು ಈ ವ್ಯವಸ್ಥೆಗೆ ಇದೆ. ಇಲ್ಲಿ UP government ಮೈನಾರಿಟೀಸ್ ನ ಚೆನ್ನಾಗಿ ನೋಡ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಆದ್ರೆ ಮೈನಾರಿಟಿ ಅತಿ ಹೆಚ್ಚು ಬುಲ್ಡೋಸರ್ ನುಗ್ಸಿರೋದು, ಅತಿ ಹೆಚ್ಚು ಮನೆಗಳನ್ನ ಒಡೆದಾಕಿರೋದು, ಅತಿ ಹೆಚ್ಚು ಒಂದು ಆಸ್ತಿ ಪಾಸ್ತಿಗಳನ್ನ ನಷ್ಟ ಮಾಡೋದು ಯಾವ ಧರ್ಮದವರಿಗೆ ಅಂತಂದ್ರೆ, ಇಲ್ಲಿ ಹೇಳ್ತಾ ಇದಾರೆ ಈಗ ಇಲ್ಲಿ ಹಾಡಿ ನಾವು ಅವ್ರ ಪರವಾಗಿದ್ದೀವಿ, ಅವ್ರ ಪರ ಕೆಲಸ ಮಾಡ್ತೀವಿ ಅಂತ ಹೇಳ್ತಾರಲ್ಲ ಅವರು. ಇಲ್ಲಿ ಒಂದು ವ್ಯವಸ್ಥೆನ ನಾವು ನೋಡ್ಬೋದು. ಈ ಬಿಲ್ ಸಂಬಂಧಪಟ್ಟಾಗೆ ಇಂಪ್ರೂವ್ಮೆಂಟ್ಸ್ ಮಾಡ್ಬೇಕು ಅಂತ ಹೇಳಿ ಕಪಿಲ್ ಸಿಬಲ್ ಕೂಡ ಹೇಳಿದ್ದಾರೆ. ಇಂಪ್ರೂವ್ಮೆಂಟ್ಸ್ ಮಾಡೋಕೆ ಇದನ್ನ ಹಾಗೆ ಒಪ್ಕೊಳಕ್ಕಾಗಲ್ಲ ಅಂತ ಹೇಳಿ. ಮತ್ತೆ ವಕ್ಫ್ ಅಮೆಂಡ್ಮೆಂಟ್ ಏನ್ ಗಮನಿಸ್ತಾ ಇದೀವಿ ನಾವು, ಈ ಬೇರೆ ಬೇರೆ ಒಂದು ಜುಮ್ಲಾ, ನಂತರ ಜುಮ್ಲಾ ಪಾರ್ಟಿ ಇದು ಬಿಜೆಪಿ, ಈ ಜುಮ್ಲಾ ತಂದಂತ ಕಾನೂನು ನಡೆಯೋದಿಲ್ಲ ಅಂತ ಹೇಳಿ ಅವ್ರ ವ್ಯಕ್ತಿ ಈ ಒಂದು ವ್ಯವಸ್ಥೆಯಿಂದ ಆಚೆ ಇರ್ತಾರೆ. ಅಂದ್ರೆ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಅದರಲ್ಲಿ ಡೆವಲಪ್ಮೆಂಟ್ ವಿಷಯದಲ್ಲಿ ಬಿಜು ಜನತಾ ದಳ್ ಬಿಜೆಡಿ ಅವರು NDA ಒಕ್ಕೂಟದಲ್ಲಿ ಇದ್ರು ಕೂಡ ಇಲ್ಲಿ ಬರೋದಿಲ್ಲ ಅಂತ ಹೇಳಿ ತಮ್ಮ ಅಭಿಪ್ರಾಯವನ್ನು ತಿಳಿಸ್ತಾರೆ. ಅಂದ್ರೆ ಮತದಾನಕ್ಕೆ ಬರೋದಿಲ್ಲ ಮತ್ತೆ ಇದರಿಂದ ಪಾಲ್ಗೊಳ್ಳಲ್ಲ ಅಂತ. ಮತ್ತೆ BJD MP Mujibullah Khan ಅವರು ಮಾತನಾಡಿ ಹೇಳ್ತಾರೆ, ಆ ಬಿಲ್ 2014, 13, 14 ಅಲ್ಲಿ ಏನಾಗಿತ್ತು, ಮೋದಿಜಿ his slogan was "Sabka Saath, Sabka Vikas, Sabka Vishwas." Then ಈ ರೀತಿ ಇದ್ದಾಗ ನೀವು ಯಾಕೆ ಒಂದು ತಮ್ಮ ವ್ಯವಸ್ಥೆಯನ್ನ ರಚನೆ ಮಾಡೋದಕ್ಕೆ ಬಿಡಲ್ಲ ಅಂತ ಕೂಡ ಇವರು ಕೇಳ್ತಾರೆ. So why there is sense of partiality in their minds? ಅಂದ್ರೆ ಒಂದು ವಿಭಜನಾಕಾರಿ ಥಾಟ್ಸ್ಗಳು ಯಾಕಿದ್ದಾವೆ? It is responsibility of the government to erase the fear and concerns. ಯಾರಿಗೂ ಭಯ ಇರಬಾರ್ದು ಅಂತ ವಾತಾವರಣ ಸರ್ಕಾರ ಸೃಷ್ಟಿ ಮಾಡಬೇಕು ಅಂತ ಹೇಳ್ತಾರೆ. ಸೊ what ಇನ್ನು ಇಡೀ ರಾತ್ರಿ ಕೂಡ ಇವತ್ತು ಚರ್ಚೆ ನಡೀತಾನೆ ಇದೆ. ರಾಜ್ಯಸಭೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ, ಖರ್ಗೆ ಅವರು ಎದ್ದು ನಿಂತು ಆರ್ಭಟಿಸಿ, ನಾನು ಯಾರಿಗೂ ಬಗ್ಗೋದಿಲ್ಲ, ಯಾರಿಗೂ ಹೆದರ್ಕೊಳ್ಳೋದಿಲ್ಲ, ನಾನಾಗ್ಲಿ ನನ್ನ ಮನೆಯವ್ರ ಕಡೆಯವರಾಗ್ಲಿ ಯಾರು ಈ ಕಾವೇರಿ ನದಿಯಿಂದ ನೀವು ನೀರೇನ ತೆಗೆದುಕೊಂಡಿದ್ರೆ, ಇಲ್ಲಿ ಮುಖ್ಯವಾಗಿ ನಾನು you have been power for 2 decades and suddenly you have remembered Muslims. ನೀವು 20 ವರ್ಷಗಳಿಂದ ಈಗಾಗಲೇ ಅಧಿಕಾರದಲ್ಲಿದ್ದೀರಾ, ಈಗ ನೀವು ಮುಸ್ಲಿಮ್ಸ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಯಾಕೆ? Welfare Muslims will not happen through amendment bill Waqf Board. Waqf Board ಇಂದ ಮುಸ್ಲಿಮ್ಸ್ ಉದ್ಧಾರ ಆಗಲ್ಲ. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾಗದ್ದು ಜಾಬ್ಸ್, ಎಜುಕೇಶನ್. ಅವ್ರಿಗೆ ಏನ್ ಕೊಡ್ತೀರಾ ನೀವು, ಎಜುಕೇಶನ್ ಏನ್ ಕೊಡ್ತೀರಾ ಅದು ಡಿಸೈಡ್ ಆಗುತ್ತೆ. ಮತ್ತೆ ಬುಲ್ಡೋಸರ್ಸ್ ಇಟ್ಕೊಂಡು ನೀವು ಅಧಿಕಾರ ನಡೆಸ್ತೀವಿ, ಚುನಾವಣೆಗೆ ಬರ್ತೀವಿ ಅನ್ನೋದು ಕೂಡ ಹಂಚಿನ ಮಾತು. ಇನ್ನು ವಕ್ಫಲ್ಲಿ ಯಾವುದೇ ಒಂದು ಆಸ್ತಿಯನ್ನ ತೆಗೆದುಕೊಂಡ್ರೆ, ಯಾರ ಒಂದು ಹಳೆ ಆಸ್ತಿ ಯಾವುದೇ ಆಸ್ತಿ ಇರಲಿ, ಅದಕ್ಕೆ ದಾಖಲಾತಿಗಳನ್ನು ಕೊಡಬೇಕಾಗುತ್ತೆ. ತುಂಬಾ ಇವರೆಲ್ಲ 500 ವರ್ಷ, 600 ವರ್ಷದ ಕಟ್ಟಡಗಳು, ಜಮೀನುಗಳು ಎಲ್ಲವೂ ಕೂಡ ಇದ್ದಾವೆ. ಸೊ ಈ 500 ಎಕರೆ ಅಥವಾ 500 ವರ್ಷಗಳ ಹಿಂದಿನ ಈ ಒಂದು ಸಂಪತ್ತು ಹಾಗೆ ಇರುತ್ತಾ, ಅದು ಉಳಿಯುತ್ತಾ ಅನ್ನೋ ಅನುಮಾನಗಳು ಇಟ್ಕೊಂಡು ನೋಡೋದಾದ್ರೆ, ಸೊ ಇಲ್ಲಿ ನಾವು ವಕ್ಫ್ ಬೋರ್ಡ್ ಏನು ಒಂದು ಡಿಸಿಷನ್ ತಗೋತಾ ಇದೆ, ಆ ಡಿಸಿಷನ್ ತಗೊಂಡು ಅದ್ರ ಪ್ರಕಾರ ನಾವು ಒಂದು ಕೆಲಸವನ್ನ ಮಾಡ್ಬೇಕಾಗತ್ತೆ. ಸೊ ಈ ಕೆಲಸ ಒಂದು ವಕ್ಫ್ ಬೋರ್ಡ್ಗೆ ಇವತ್ತು ರಾತ್ರಿ ಮಧ್ಯರಾತ್ರಿಗೆವರೆಗೂ ಕೂಡ ಒಂದು ಚಿಂತನೆ ನಡೆದು, ಚರ್ಚೆ ನಡೆದು, ಆ ಚರ್ಚೆಯಲ್ಲಿ ನಾವು ಈ ವಕ್ಫ್ ಬೋರ್ಡ್ ಅಮೆಂಡ್ಮೆಂಟ್ ಬಿಲ್ಗಳನ್ನ ರದ್ದು, ಅದನ್ನ ಪಾಸ್ ಮಾಡಿ ಬಹುತೇಕ ಇಲ್ಲಿ ಹಲವರ ಮುಖವಾಡ ಕೂಡ ಇಲ್ಲಿ ಕಳಚಿ ಬಿದ್ದಿದೆ. ಯಾರ ಮುಖವಾಡಗಳು ಕಳಚಿ ಬಿದ್ದಿದೆ ಅಂತಂದ್ರೆ ಒಂದು ನಿತೀಶ್ ಕುಮಾರ್ JDU ಪಕ್ಷದ ನಿತೀಶ್ ಕುಮಾರ್ ಮುಖವಾಡ ಕಳಚಿ ಬಿದ್ದಿದೆ. ಹಾಗೇನೆ ಚಂದ್ರಬಾಬು ನಾಯ್ಡು ಮುಖವಾಡ ಕೂಡ ಕಳಚಿ ಬಿದ್ದಿದೆ. ಮತ್ತು ಮುಂದುವರೆದು ನಾವು ನೋಡೋದಾದ್ರೆ ಚಿರಾಗ್ ಪಾಸ್ವಾನ್ ಅವರ ಮುಖವಾಡ ಕೂಡ ಕಳಚಿ ಬಿದ್ದಿದೆ. ಇನ್ನು ಜಯಂತ್ ಚೌಧರಿ ಅವರ ಮುಖವಾಡ ಕೂಡ ಕಳಚಿ ಬಿದ್ದಿದೆ. HD Deve Gowda ಅವರ ಮುಖವಾಡ ಕಳಚಿ ಬಿದ್ದಿದೆ. ಕುಮಾರಸ್ವಾಮಿ ಅವರ ಮುಖವಾಡ ಕಳಚಿ ಬಿದ್ದಿದೆ. ಅಂದ್ರೆ ಜಾತ್ಯತೀತ ತತ್ವಗಳನ್ನು ಏನು ಹೇಳ್ತಾ ಇದ್ರು ಇವ್ರು ಯಾರು ಇದನ್ನ ಪಾಲಿಸೋದಾಗ್ಲಿ ಅದನ್ನ ಅನುಸರಿಸಕ್ಕೂ ಕೂಡ ಮಾಡ್ತಾ ಇಲ್ಲ, ಅನುಸರಿಸಕ್ಕೆ ಮಾಡ್ತಾ ಇಲ್ಲ. ಈ ಅನುಸರಿಸದೆ ಇರೋದ್ರಿಂದ, ಅಂದ್ರೆ ಅವರ ಮುಖವಾಡ ಕಳಚಿಬಿದ್ದಿರೋದ್ರಿಂದ ಮುಂದಿನ ಚುನಾವಣೆಗಳಲ್ಲಿ ಅಂದ್ರೆ ಜಾತ್ಯತೀತ ತತ್ವಗಳು, ಸಮಾಜವಾದಿ ಸಿದ್ಧಾಂತಗಳು ಇವೆಲ್ಲವೂ ಕೂಡ ಇಲ್ಲಿ ನಡೆಯಲ್ಲ ಅನ್ನೋದು ಕೂಡ ಇಲ್ಲಿ ಬಹಳ ಸ್ಪಷ್ಟವಾಗಿದೆ. ಮುಖವಾಡ ಕಳಚಿಬಿದ್ದರಿಂದ ಮುಂದಿನ ರಾಜಕೀಯ ಬಹಳ ಸ್ಪಷ್ಟವಾಗಿದೆ. ಬಿಜೆಪಿ ತನ್ನ ವೋಟ್ ಬ್ಯಾಂಕ್ ಅನ್ನ ಗಟ್ಟಿ ಮಾಡ್ಕೊಳ್ತಾ ಇದೆ. ಹಾಗೇನೆ ಅದರಲ್ಲಿರ್ತಕ್ಕಂಥ ಏನು ಅಂಗಪಕ್ಷಗಳು ಬೆಂಬಲ ಕೊಟ್ಟಿರ್ತಕ್ಕಂಥ ಹಣೆ ಬರಹ ಬಹುತೇಕ ಇವತ್ತಿಗೆ ಭಾರತ ರಾಜಕೀಯದಲ್ಲಿ ಎಂಡಾಯ್ತು. ಈ ಎಂಡಾಗಿದ್ರಿಂದ ಅಂದ್ರೆ ಎರಡನೇ ದರ್ಜೆಯ ಸಿಟಿಜನ್ ನಾವು ನೋಡ್ಕೋತೀವಿ ಅಂತ ಹೇಳಿ ಅವ್ರನ್ನ ವ್ಯವಸ್ಥೆ ಮಾಡೋದ್ರಿಂದ ಹಿಡಿದು ಮತದಾನ ನಮ್ಮ ಇವರು ಸರ್ಕಾರದ ಪರವಾಗಿರುತ್ತೆ ಅಂತ ಹೇಳ್ತಾ ನಂಬ್ಕೊಳ್ತಾನೆ ಕೆಲವರು ಈಗಾಗಲೇ ತಮ್ಮ ರಾಜಕೀಯ ಜೀವನ ಮುಗಿಸ್ಕೊಂಡ್ಬಿಟ್ಟಿದ್ದಾರೆ. ಮಾಯಾವತಿ ಇವತ್ತು ಅಪ್ರಸ್ತುತ, ಇವತ್ತು ಮಾಯಾವತಿ ಎಲ್ಲೂ ಸಲ್ತಾ ಇಲ್ಲ. ಮತ್ತೆ ಇದೇ ರೀತಿಯ ನಾಯಕರುಗಳನ್ನ ತುಂಬಾ ನೋಡಿ ಯಾರ್ಯಾರು ಬಿಜೆಪಿ ಜೊತೆ ಹೋಗಿದ್ದಾರೆ, ಸೊ ಅವರೆಲ್ಲರಿಗೂ ಗತಿ ಇದೇ ಆಗುತ್ತೆ. ಕರ್ನಾಟಕದಲ್ಲಿ ಕುಮಾರಸ್ವಾಮಿಗೂ ಕೂಡ ಇಂತಹ ಗತಿ ಕಾದಿದೆ. ಸೊ ಇಂತಹ ಹಲವಾರು ಉದಾಹರಣೆಗಳನ್ನು ನೋಡ್ತಾನೆ ಅಲ್ಲಿ ಒಂದು ಕುತ್ಕೊಳ್ಳೋ ವ್ಯವಸ್ಥೆ ಅಥವಾ ಅಲ್ಲಿ ಏನು ಆಸ್ತಿ ಮಾಡತಕ್ಕಂತ ವ್ಯವಸ್ಥೆ ಇವೆಲ್ಲವೂ ಗಮನಿಸಿದ್ರೆ ರಾಜ್ಯಸಭೆಯಲ್ಲಿ ಇವತ್ತು ಫೈನಲ್ ಆದ ತಕ್ಷಣನೇ ಒಂದು ಭಾರತದ ಆರ್ಥಿಕ ವ್ಯವಸ್ಥೆ ಮೇಲೆ ಏನು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತ ಆರ್ಥಿಕ ವ್ಯವಸ್ಥೆ ಒಂದೇ ಅಲ್ಲ, ಇಡೀ ವ್ಯವಸ್ಥೆ ಮೇಲೆ ಹೇಗೆ ಪ್ರಹಾರ ಮಾಡಿದ್ದಾರೆ. ಸುಮಾರು 32% ರೆಸಿಪ್ರೋಕೇಶನ್ ಅಂದ್ರೆ ಪ್ರತಿ ತೆರಿಗೆ ಅಂದ್ರೆ ಪ್ರತಿಫಲಿತ ತೆರಿಗೆ, ಈ ತೆರಿಗೆಯನ್ನ ಹಾಕೋದ್ರ ಮೂಲಕ ಅವರು ಭಾರತದ ಮೇಲೆ ದೊಡ್ಡ ಹೊರೆಯನ್ನು ಹಾಕಿದರೆ 32% ವರೆಗೂ, ಅಂದ್ರೆ 26 ಅಂತ ಹೇಳಿದ್ರೆ ಆದ್ರೆ ಕೊನೆಗೆ 32% ಬಂದಿರ್ತಾ ಇದೆ. ಸೊ ಈ ತೆರಿಗೆ ಹಾಕೋದ್ರಿಂದ ಭಾರತದ ಕೃಷಿ ಕ್ಷೇತ್ರದ ಮೇಲೆ, ಭಾರತದ IT ಕ್ಷೇತ್ರದ ಮೇಲೆ ಸಾಕಷ್ಟು ಪರಿಣಾಮ ಬೀರುತ್ತೆ. ಮತ್ತು ಇಲ್ಲಿ ಇವತ್ತು ರಾಹುಲ್ ಗಾಂಧಿ ಕೂಡ ಅದನ್ನೇ ಪ್ರಸ್ತಾಪ ಮಾಡಿದ್ದಾರೆ. ಅಮೆರಿಕದ ಟಾರಿಫ್ಗೆ ನಿಮ್ಮ ರಿಯಾಕ್ಷನ್ ಏನು, ನೀವೇನು ಅದನ್ನ ಹೇಗೆ ನೋಡ್ತೀರ ಅಂತ ಕೂಡ ಪ್ರಶ್ನೆಯನ್ನು ಕೇಳಿದ್ದಾರೆ. ಮತ್ತು ಇಲ್ಲಿಯ ಇರ್ತಕ್ಕಂಥ ವ್ಯವಸ್ಥೆಯನ್ನು ನಾವು ನೋಡೋದಾದ್ರೆ, ಈ ಇಂಡಿಯಾ ಒಕ್ಕೂಟ ಅಲ್ಲದೆ BJD, Biju Janata Dal, Akali Dal, ಹಲವಾರು ಪಕ್ಷಗಳು ಈಗ ಒಂದು ಇಂಡಿಯಾ ಒಕ್ಕೂಟಕ್ಕೆ ಬೆಂಬಲ ಕೊಟ್ಟಿವೆ. ವಕ್ಫ್ ಬೋರ್ಡ್ ಅನ್ನ ವಿರೋಧ ಮಾಡಿವೆ. ಆದ್ರೆ ಯಾವುದೇ ಮೂಲ ಅಥವಾ ಅದನ್ನ ಸೆಲೆ ಇಲ್ಲದೆ ಆ ವಕ್ಫ್ ಬೋರ್ಡ್ ಹೆಸರಲ್ಲಿ ಕೆಲವರು ಆಸ್ತಿ ಮಾಡಿಕೊಂಡು ಮತ್ತು ಸರ್ಕಾರದ ನೆರವನ್ನು ಪಡ್ಕೊಂಡು ತಾವೇನು ಮಾಡೇ ಇಲ್ಲ, ತಾವೇನು ಮಾಡೇ ಇಲ್ಲ, ಎಲ್ಲವೂ ಹಾಗೆ ನಡೀತಾ ಇದೆ ಅಂತ ಹೇಳಿ ಭಾವಿಸ್ತಾ ಜಗತ್ತನ್ನ ತಮ್ಮನ್ನ ತಾವು ಮೊದಲು ಮತ್ತು ಜಗತ್ತನ್ನ ಒಂದು ಕೆಡಿಸ್ತಕ್ಕಂಥ ಮತ್ತು ಅದನ್ನ ಇನ್ಫ್ಲೂಯೆನ್ಸ್ ಆಗದಾಗೆ ತಮ್ಮನ್ನ ಕಾಪಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನ ಇಲ್ಲಿ ಸಂಸತ್ತು ಮಾಡಿದೆ. ಈ ಸಂಸತ್ತಿನ ಒಂದು ಈ ಕ್ರಮಕ್ಕೆ ನಾಳೆ ಅಂದ್ರೆ ಏನು ಮುಂದಿನ ದಿನಗಳಲ್ಲಿ ಇಡೀ ದೇಶಾದ್ಯಂತ ದೊಡ್ಡ ಚರ್ಚೆ ಉಟ್ಕೊಳ್ಳುತ್ತೆ. ಮಾತುಗಳು ನಡಿಬೋದು, ಜಗಳ ನಡಿಬೋದು, ಘರ್ಷಣೆಗಳಾಗ್ಬೋದು, ಎಲ್ಲದಕ್ಕೂ ಕೂಡ ರೆಡಿ ಆಗ್ಬೇಕು. ತಾವು ಏನ್ ರೆಡಿ ಆಗ್ಬೇಕು ಅಂತ ಹೇಳಿ ಮೋದಿ ಸರ್ಕಾರ ಕೂಡ ಸಿದ್ಧವಾಗಿದೆ. ಒಂದು ನ್ಯಾಷನಲ್ ಎಮರ್ಜೆನ್ಸಿನ ಇರ್ತಕ್ಕಂಥ ಸಂದರ್ಭ ಕೂಡ ಇಲ್ಲಿ ಬರ್ಬೋದು. ಹಾಗೆ ಈಗ ಬಿಲ್, ಈ ವಕ್ಫ್ ಬಿಲ್ ಪಾಸ್ ಆದ ತಕ್ಷಣ ನೆಕ್ಸ್ಟ್ ಇವ್ರ target, what is the target ಅಂತಂದ್ರೆ one nation one election, one nation one election ಇವ್ರಿಗೆ ಟಾರ್ಗೆಟ್ ಆಗಿದೆ. ಈ ಒಂದು ಒನ್ ನೇಷನ್ ಒನ್ ಎಲೆಕ್ಷನ್ ನ ನೀವು ಪಾಸ್ ಮಾಡಿ ಒಂದು ತುರ್ತು ಪರಿಸ್ಥಿತಿ ಮೂಲಕ ಇಡೀ ದೇಶದ ಎಲ್ಲ ಸರ್ಕಾರವನ್ನು ರದ್ದು ಮಾಡಿ ಜನವರಿ ತಿಂಗಳಲ್ಲಿ ಚುನಾವಣೆ ನಡೆಸುವಂತಹ ಒಂದು ಸಂಚನ್ನು ಕೂಡ ಇವರು ಹೊಂದಿದ್ದಾರೆ ಅಂತ ನಾವೆಲ್ಲ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕು. ಸೊ ಈ ಒಂದು ಸಂಚು ಈಗ ಬಯಲಾಗಿದೆ. ಸೊ ಇನ್ನು ಬಯಲಾಗಬೇಕು. ಜನ ಈ ಒಂದು ಸಂಚುಗಳನ್ನು ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದಾಗ ಮಾತ್ರ ಸೊ ಈ ಭ್ರಷ್ಟರನ್ನ ಮತ್ತು ದಲಿತ ವಿರೋಧಿ ಮತ್ತು ಅಲ್ಪಸಂಖ್ಯಾತ ಹಿಂದುಳಿದ ವಿರೋಧಿ ವ್ಯವಸ್ಥೆಗಳನ್ನ ನಮ್ಮ ಅಲ್ಲಿ ಸಬಲೀಕರಣ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಮತ್ತು ಒಂದು ಸಮಾಜ, ಸಮ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ ಮತ್ತು ಇತ್ತೀಚೆಗೆ ಸೋನಿಯಾ ಗಾಂಧಿ ಅವರು ಹೇಳಿದಾಗೆ ಖಾಸಗಿ ಶಾಲೆಗಳನ್ನ ರದ್ದು ಮಾಡಿ ಕೇವಲ ಶಾಲೆ ಅಂದ್ರೆ ಅದು ಸರ್ಕಾರದಿರ್ಬೇಕು ಮತ್ತು ಅದು ಉಚಿತವಾಗಿರ್ಬೇಕು. ಸೇವೆ ಅಂದ್ರೆ ಅಲ್ಲಿ ಆ ವ್ಯವಸ್ಥೆ, ಆ ಸೇವೆ ಆಗೋರು ಅಲ್ಲಿ ಇರ್ಬೇಕು ಅವರು. ಸೊ ಈ ಒಂದು ವ್ಯವಸ್ಥೆಯನ್ನು ನೋಡಿದ ನಂತರ ನಾವು ಗಮನಿಸ್ತಕ್ಕಂಥದ್ದು ವಕ್ಫ್ ಬಿಲ್, ವಕ್ಫ್ ಬೋರ್ಡ್ ಬಿಲ್ ಬಿಜೆಪಿಗೆ ಗೆದ್ದಂತೆ ಕಂಡ್ರು ಕೂಡ ಬಿಜೆಪಿಯ ಅಂಗಪಕ್ಷಗಳು ಮತ್ತು ಬಿಜೆಪಿಯ ಒಂದು ದೊಡ್ಡ ಕೋಮುವಾದಿ ನೀತಿ ಮತ್ತು ಅನ್ಯ ಧರ್ಮೀಯರನ್ನ ಕೀಳಾಗಿ ಕಾಣ್ತಕ್ಕಂಥ, ಅನ್ಯ ಧರ್ಮೀಯನ ಟಾರ್ಗೆಟ್ ಮಾಡ್ತಕ್ಕಂಥ ವಿಚಾರ ಕೂಡ ಇಲ್ಲಿ ಬಹಿರಂಗವಾದ. ಸೊ ಇದು ಅಂತಿಮವಾಗಿ ನಾವು ಗಮನಿಸ್ತಕ್ಕಂಥ ವಿಷಯ. ಇನ್ನು ವಕ್ಫ್ ಬೋರ್ಡ್ ಈ ಮಧ್ಯರಾತ್ರಿ 2 ಗಂಟೆಗೆ ಮತ್ತೆ ಪಾಸ್ ಆಗಂತ ಸಾಧ್ಯತೆ ಇದೆ. ಸೊ ಈ ಬಹುತೇಕರು 148 ಸ್ಪೀಕರ್ಸ್ ಮಾತಾಡ್ಬೇಕು. ಒಬ್ಬೊಬ್ರಿಗೂ 10 ನಿಮಿಷ 5 ನಿಮಿಷ ಅಂತಂದ್ರು ಬಹುಶಃ 2 ಗಂಟೆ 3 ಗಂಟೆವರೆಗೂ ಇದು ತಲುಪತಕ್ಕಂಥ ಸಾಧ್ಯತೆ ಇದೆ. ಸೊ ಅವಾಗ ನಾವು ಅಲ್ಲಿವರು ಅಪ್ಡೇಟ್ಸ್ ಮಾಡ್ತಾ ಇರ್ತೀವಿ. ವಕ್ಫ್ ಬೋರ್ಡ್ ಬಹಳ ಏನು, ಅದು ಯಾಕೆ, ಯಾರಿಗ್ ಲಾಭ, ಏನ್ ನಷ್ಟ ಅಂತ ಹೇಳಿ ಇನ್ನು ಕೆಲವೇ ಗಂಟೆಗಳ ವಿಶೇಷ ಸ್ಟೋರಿ ಕೂಡ ಕೊಡ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾರೆ. ಮುಕ್ತ ಪತ್ರಿಕೆ. ನಮಸ್ಕಾರ.